ಮಕ್ಕಳನ್ನು ದೇವರ ಸ್ವರೂಪ ಎಂದು ಕರೆಯುತ್ತಾರೆ. ಮಕ್ಕಳಿಲ್ಲದ ಮನೆ, ನಗುವಿಲ್ಲದ ಜೀವನ, ಅದೃಷ್ಟವಿಲ್ಲದ ವಾತಾವರಣ ಎಲ್ಲವೂ ಒಂದಾಗಿರುತ್ತದೆ. ಅಂತಹ ಮನೆಯಲ್ಲಿ ಮಕ್ಕಳು ಹುಟ್ಟುವುದೇ ಒಂದು ಅದೃಷ್ಟ. ಆದರೆ ಕೆಲವು ಬಾರಿ ಮಕ್ಕಳು ಯಾವ ತಿಂಗಳು ಜನಿಸಿದರೆ ಅದೃಷ್ಟ, ಲಾಭ ಮತ್ತು ಸಂತೋಷ ಎಲ್ಲವೂ ಸಿಗುತ್ತದೆ ಎನ್ನುವ ವಿಚಾರವನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇವೆ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಹುಟ್ಟು ಅನ್ನುವುದು ದೈವ ಇಚ್ಛೆ. ದೇವರು ನಿರ್ಧರಿಸುವುದನ್ನು ಬದಲಾಯಿಸುವುದು ತಪ್ಪು ಅಂತ ಹೇಳಬಹುದು. ಮಗು ಹುಟ್ಟುವ ಸಮಯ ಭವಿಷ್ಯ ಜೀವನದಲ್ಲಿ ಏಳು ಬೀಳುಗಳನ್ನು ಆಧರಿಸುತ್ತದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿವರಿಸುವಂತೆ ಪ್ರತಿಯೊಬ್ಬರ ಜೀವನದಲ್ಲಿ ಆಗುವಂತಹ ಕೆಟ್ಟ ಹಾಗೂ ಒಳ್ಳೆ ಕಾರ್ಯ ಅವರ ಜನ್ಮ ಜಾತಕದಲ್ಲಿ ಇರುವ ಗ್ರಹಗಳ ಸ್ಥಾನವನ್ನು ಅವಲಂಬಿಸಿರುತ್ತದೆ. ಒಂದು ಮಗು ಅಮಾವಾಸ್ಯೆ ದಿನ ಜನಿಸಿದರೆ ಆ ಮಗುವಿಗೆ ಬುದ್ಧಿಶಕ್ತಿ ಮತ್ತು ಮಾನಸಿಕ ಸಾಮರ್ಥ್ಯ ಕಡಿಮೆ ಇರುತ್ತದೆ ಎನ್ನುವುದು ಸಾಮಾನ್ಯರ ಕಲ್ಪನೆ. ಅಮಾವಾಸ್ಯೆಯಂದು ಜನಿಸಿದ ಮಗು ಆರೋಗ್ಯ ದುರ್ಬಲವಾಗುತ್ತದೆ ಮತ್ತು ವಿವಿಧ ಸಂದರ್ಭಗಳಲ್ಲಿ ಸಮಸ್ಯೆಯನ್ನು ಎದುರಿಸಬಹುದು. ಅಮಾವಾಸ್ಯೆಯಂದು ಸೂರ್ಯ ಮತ್ತು ಚಂದ್ರರು ಒಂದೇ ಮನೆಯ ಹತ್ತಿರದಲ್ಲಿ ಇರುತ್ತಾರೆ. ಇದು ಸೂರ್ಯನ ಸಮೀಪದಲ್ಲಿರುವುದರಿಂದ ಚಂದ್ರನು ತನ್ನ ಹೊಳಪನ್ನು ಕಳೆದುಕೊಂಡಿದ್ದಾನೆ ಎಂಬುದು ಸೂಚಿಸುತ್ತದೆ. ಸೂರ್ಯ ನಮ್ಮ ಆತ್ಮ ಮತ್ತು ಚಂದ್ರ ನಮ್ಮ ಮನಸ್ಸು ಹಾಗೂ ಆತ್ಮದ ಸಂಯೋಗವಾಗಿದೆ. ಅದು ವಾಸ್ತವದಿಂದ ಆಧ್ಯಾತ್ಮಿಕದತ್ತ ಕರೆದುಕೊಂಡು ಹೋಗುತ್ತದೆ. ಜನರು ಸಾಮಾನ್ಯವಾಗಿ ತಮ್ಮ ಮಗುವಿನ ಜನನಕ್ಕಾಗಿ ಅಮಾವಾಸ್ಯೆಯ ತಿಥಿ ತಪ್ಪಿಸುತ್ತಾರೆ. ಗ್ರಹಣದ ಸಮಯದಲ್ಲಿ ಸೂರ್ಯ ಮತ್ತು ಚಂದ್ರರು ರಾಹು ಕೇತುಗಳ ಹಿಡಿತದಲ್ಲಿರುತ್ತಾರೆ. ಗ್ರಹಣ ಯೋಗದಿಂದ ಹುಟ್ಟಿದ ಮಕ್ಕಳು ಜೀವನದ ಉದ್ದಕ್ಕೂ ಮಾನಸಿಕ ಒತ್ತಡವನ್ನು ಅನುಭವಿಸುತ್ತಾರೆ ಹಾಗೂ ಜೀವನದಲ್ಲಿ ಅನೇಕ ಹೋರಾಟವನ್ನು ಎದುರಿಸಬೇಕಾಗುತ್ತದೆ. ಅನೇಕ ದಂಪತಿಗಳು ದೀಪಾವಳಿಯಂದು ತಮ್ಮ ಮಗುವಿಗೆ ಜನನ ಆಗಲಿ ಎಂದು ಬಯಸುತ್ತಾರೆ. ಏಕೆಂದರೆ ದೀಪಾವಳಿಯಂದು ಮಗು ಜನಿಸಿದರೆ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯುತ್ತಾರೆ ಎನ್ನುವ ನಂಬಿಕೆ ಇದೆ. ಮಗುವಿನ ಜನನವನ್ನು ಲಕ್ಷ್ಮೀ ದೇವಿಯ ತಮ್ಮ ಜೀವನಕ್ಕೆ ತರುವ ಸಮೃದ್ಧಿ ಯೋಗ ಎಂದು ಭಾವಿಸುತ್ತಾರೆ ಮತ್ತು ದೀಪಾವಳಿ ಅಮಾವಾಸ್ಯೆಯನ್ನು ಮಗುವಿನ ಜನನಕ್ಕೆ ಮಂಗಳಕರ ಎಂದು ಪರಿಗಣಿಸಲಾಗಿದೆ. ಮಹಾಶಿವರಾತ್ರಿಯಂದು ಶಿವ ಮತ್ತು ಪಾರ್ವತಿ ದೇವಿಯ ಪರಸ್ಪರ ವಿವಾಹದಿಂದ ದಿನ. ಇದೇ ಕಾರಣಕ್ಕೆ ದಂಪತಿಗಳು ಮತ್ತು ತಮ್ಮ ಸಂಬಂಧಕ್ಕೆ ಪವಿತ್ರತೆಯನ್ನು ತರುವುದಕ್ಕೆ ಈ ದಿನ ಮದುವೆಯಾಗುತ್ತಾರೆ. ಮಹಾಶಿವರಾತ್ರಿಯ ಮಂಗಳಕರ ದಿನವಾಗಿದೆ ಮತ್ತು ಈ ದಿನದಂದು ಮಗುವಿನ ಜನನವಾದರೆ ಅತ್ಯಂತ ಶುಭಕರ ಎಂದು ಹೇಳಲಾಗುತ್ತದೆ. ಮಹಾಶಿವರಾತ್ರಿಯಂದು ಹುಟ್ಟಿದ ಮಕ್ಕಳು ಶಿವನಿಂದ ಆಶೀರ್ವಾದ ಪಡೆದಿದ್ದಿರುತ್ತಾರೆ. ಹಾಗಾಗಿ ಇವರು ತುಂಬ ಬುದ್ಧಿವಂತರಾಗಿರುತ್ತಾರೆ.
ಪಿತೃಪಕ್ಷದಲ್ಲಿ ಪೂರ್ವಜರು ಭೂಮಿಗೆ ಬರುತ್ತಾರೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ದಾನ ಧರ್ಮವನ್ನು ಮಾಡುತ್ತಾರೆ ಮತ್ತು ಮನೆಗೆ ಬಂದಂತಹ ವ್ಯಕ್ತಿಗಳು ಆಹಾರವನ್ನು ನೀಡುತ್ತಾರೆ. ಪಿತೃಪಕ್ಷದಲ್ಲಿ ಯಾವುದೇ ರೀತಿಯ ಹಬ್ಬ ಆಚರಿಸುವುದಿಲ್ಲ ಮತ್ತು ಯಾವುದೇ ರೀತಿ ಶುಭ ಕಾರ್ಯ ಕೂಡ ನಡೆಯುವುದಿಲ್ಲ. ಆದರೆ ಪಿತೃಪಕ್ಷದಲ್ಲಿ ಹುಟ್ಟುವಂತಹ ಮಕ್ಕಳು ವಿಶೇಷ ಎಂದು ಹೇಳಲಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪಿತೃಪಕ್ಷದಲ್ಲಿ ಹುಟ್ಟಿದ ಮಕ್ಕಳು ತುಂಬ ಸೃಜನಶೀಲರಾಗಿರುತ್ತಾರೆ ಮತ್ತು ಅವರು ಅವರ ಕಲೆಯ ಮೂಲಕ ಸಾಕಷ್ಟು ಹೆಸರುಗಳನ್ನು ಗಳಿಸುತ್ತಾರೆ. ವೈದಿಕ ಶಾಸ್ತ್ರದಲ್ಲಿ ಪ್ರತಿ ತಿಂಗಳು ತನ್ನದೇ ಆದಂತಹ ವಿಶೇಷತೆಯನ್ನು ಹೊಂದಿರುತ್ತಾರೆ. ಜನವರಿ ತಿಂಗಳಲ್ಲಿ ಹುಟ್ಟಿದಂತಹ ಮಗು ಅದೃಷ್ಟವಂತರು. ಇವರು ಹಾಸ್ಯ ಪ್ರಜ್ಞೆ ತುಂಬ ಚೆನ್ನಾಗಿರುತ್ತದೆ ಮತ್ತು ಅವರು ಒಂದೇ ಕ್ಷಣದಲ್ಲಿ ಬೇರೆಯವರ ಮನಸ್ಥಿತಿಯನ್ನು ಉತ್ತಮಗೊಳಿಸುತ್ತಾರೆ. ನಂತರ ಆಗಸ್ಟ್ ತಿಂಗಳಲ್ಲಿ ಜನಿಸಿದವರು ತುಂಬ ಬುದ್ಧಿವಂತರು ಮತ್ತು ಅದೃಷ್ಟವಂತರಾಗಿರುತ್ತಾರೆ. ಎಷ್ಟೇ ತೊಂದರೆಗಳು ಎದುರಾದರೂ ಕೂಡ ಧೈರ್ಯದಿಂದ ಎಲ್ಲವನ್ನು ಎದುರಿಸುತ್ತಾರೆ. ತುಂಬ ಪ್ರೀತಿಸುವ ಜೀವನ ಸಂಗಾತಿಯನ್ನು ಪಡೆಯುತ್ತಾರೆ. ಅಕ್ಟೋಬರ್ ತಿಂಗಳಲ್ಲಿ ಜನಿಸಿದವರು ಹೆಚ್ಚಿನ ಆಕರ್ಷಣೆಯನ್ನು ಹೊಂದಿರುತ್ತಾರೆ ಮತ್ತು ಮಾತನಾಡುವ ಕಲೆಯನ್ನು ಹೊಂದಿರುತ್ತಾರೆ ಹಾಗೂ ಜನರನ್ನು ಅತಿ ಬೇಗ ಮೆಚ್ಚಿಸುತ್ತಾರೆ. ಇವರು ಜೀವನದಲ್ಲಿ ಯಶಸ್ಸು ಹಾಗೂ ಸಂಪತ್ತನ್ನು ಗಳಿಸುತ್ತಾರೆ. ಇದು ಈ ತಿಂಗಳುಗಳು ಹುಟ್ಟಿದ ಮಗುವಿನ ಗುಣಲಕ್ಷಣಗಳಿಂದ ಆಗುವಂತಹ ಕೆಲವು ಕಾರ್ಯಗಳು ಮತ್ತು ಅದೃಷ್ಟದ ಸೂಚನೆಗಳು. ನಿಮ್ಮ ಜೀವನದಲ್ಲಿ ಯಾವುದಾದರೂ ಸಮಸ್ಯೆಗಳಿದ್ದು ಮಕ್ಕಳ ಯೋಗ, ವಿದ್ಯಾಭ್ಯಾಸ ಮತ್ತು ಭವಿಷ್ಯವನ್ನು ತಿಳಿದುಕೊಳ್ಳಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ರೀತಿಯಾದಂತಹ ಸಮಸ್ಯೆಗಳು ಮತ್ತು ಭವಿಷ್ಯವನ್ನು ಉಚಿತವಾಗಿ ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.